ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು ಸಸ್ಯಾಹಾರಿಗಳ ಬಗ್ಗೆ ಮಾತಾಡೋಣ, ಅಂದ್ರೆ ವೆಜಿಟೇರಿಯನಿಸಮ್. ಎಲ್ಲಿ ನೋಡಿದ್ರು ಸಹ ಆ ಸಸ್ಯಾಹಾರಿಗಳಾಗಿ ನಾನ್ ವೆಜ್ ತಿನ್ಬೇಡಿ, ಹೆಲ್ತಿಗೆ ಒಳ್ಳೇದಲ್ಲ ಅಂತ ಇತ್ತೀಚೆಗೆ ನಾವು ತುಂಬಾ ಕೇಳಿಸ್ಕೊತಾ ಇದೀವಿ. ಆದ್ರೆ ನಾನ್ ವೆಜ್ ತಿನ್ನೋರ ಸಂಖ್ಯೆ ಅಂತೂ ಕಡಿಮೆ ಆಗ್ಲಿಲ್ಲ. ಒಮ್ಮೆ ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ, ಯಾಕೆ ನಾನ್ ವೆಜ್ನ ತಿನ್ನಬಾರದು ಅಂತಾರೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋಣ. ಸೈಂಟಿಫಿಕಲಿ ನಾನ್ ವೆಜ್ ಅಲ್ಲಿ ಇರೋದು ವೆಜಿಟೇರಿಯನ್ ಅಲ್ಲಿ ಇಲ್ಲದೆ ಇರುವಂತಹದ್ದು ಏನೂ ಇಲ್ಲ. ನೋಡಿ, ಬೇಕಾದ್ರೆ ಒಂದು ಮನುಷ್ಯ ಕಂಪ್ಲೀಟ್ ಆಗಿ ವೆಜಿಟೇರಿಯನ್ನೇ ತಿಂದು ಬದುಕಬಹುದು, ಆದ್ರೆ ಬರೀ ನಾನ್ ವೆಜ್ ತಿಂದು ಬದುಕಕ್ಕಾಗಲ್ಲ. ಅದ್ರ ಜೊತೆಲಿ ಅವ್ರಿಗೆ ಫ್ರೂಟ್ಸ್ ಬೇಕು, ರೈಸ್ ಐಟಮ್ ಬೇಕು, ರೋಟಿ ಬೇಕು, ಅಂದ್ರೆ ಇದೆಲ್ಲ ವೆಜಿಟೇರಿಯನ್ನೇ ಅಲ್ವಾ? ಸೊ ಫಸ್ಟ್ ಥಿಂಗ್ ಇರೋದು ಏನಿದೆ ನಾನ್ ವೆಜ್ ಅಲ್ಲಿ ಏನಿದೆ ಅಂದ್ರೆ ಮೇನು ಪ್ರೋಟೀನ್ ಇದೆ ಅಂತ ಹೇಳ್ತಾರೆ, ಮತ್ತೆ ಬಿ ಟ್ವೆಲ್ವ್ ಇದಿದೆ, ಇದಕ್ಕೋಸ್ಕರ ತಿನ್ಬೇಕು ಅಂತ ಹೇಳ್ತಾರೆ. ಆದ್ರೆ ಸೇಮ್ ಬಿ ಟ್ವೆಲ್ವ್ ಮತ್ತೆ ಪ್ರೋಟೀನ್ ಅಂಶ ನಮ್ಮ ಮಿಲ್ಕ್ ಪ್ರಾಡಕ್ಟ್ಸ್ ಅಲ್ಲಿ ಇರಬಹುದು, ಮತ್ತೆ ಮೊಳಕೆ ಕಾಳುಗಳು, ಚಿಯಾ ಸೀಡ್ಸ್ ಅಲ್ಲಿ ಒಮೆಗಾ ಫ್ಯಾಕ್ಟ್ ಇರಬಹುದು, ಇವೆಲ್ಲ ಅಧಿಕವಾಗೇ ಇದೆ. ನಾವು ಆರಾಮಾಗಿ ವೆಜಿಟೇರಿಯನ್ ಅಲ್ಲಿ ಇರುವಂತಹ ಫುಡ್ನ ತಗೊಂಡು ಇವೆಲ್ಲವನ್ನ ನಾವು ಸರ್ವೈವ್ ಮಾಡ್ಕೋಬಹುದು. ಮತ್ತೆ ಒಂದು ಸೈಂಟಿಫಿಕಲಿ ಹೇಳೋದಾದ್ರೆ, ನಾವೊಂದು ಫ್ರೂಟ್ ತಿಂದಾಗ ನಾವು ಅದನ್ನ ಜೀರ್ಣಿಸ್ಕೊಳ್ಳೋದಕ್ಕೆ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ನಲವತ್ತು ನಿಮಿಷ ಟೈಮ್ ತಗೊಳುತ್ತೆ. ಅದೇ ತರನೇ ರೈಸು ಈ ತರ ಐಟಮ್ಸ್ ತಗೊಂಡಾಗ ತ್ರೀ ಟು ಫೋರ್ ಅವರ್ಸ್ ತಗೊಳುತ್ತೆ. ನೀವು ನಾನ್ ವೆಜ್ ತಗೊಂಡಾಗ ಅದನ್ನ ಹೇಗೆ ಕನ್ಸ್ಯೂಮ್ ಮಾಡ್ಕೊಂಡಿರ್ತೀರಾ, ಬಿರಿಯಾನಿ, ಕಬಾಬು ಈ ತರದೆಲ್ಲ ತಗೊಂಡಾಗ approximately seven eight hours to twenty four hours ವರೆಗೂ ಅದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಹೇಗಿರುತ್ತೋ ಆ ಪ್ರಕ್ರಿಯೆ ಮೇಲೆ ಮುಂದಕ್ಕೆ ಹೋಗುತ್ತಂತೆ. ಅಂದ್ರೆ ಅದಕ್ಕೆ ನಾವು ಎಷ್ಟು ಬರ್ಡನ್ ಮಾಡ್ತಾ ಇದೀವಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಸೈಂಟಿಫಿಕಲಿ. ಮತ್ತೆ ಆ ಯಾರು ನಾನ್ ವೆಜ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೋ ಅವ್ರಿಗೆ ತುಂಬಾ ಬೇಗ ಹೆಲ್ತ್ ಇಶ್ಯೂಸು, ತುಂಬಾ ಬೇಗ ಆ ಕರುಳಿನ ಕ್ಯಾನ್ಸರು ಈ ತರದೆಲ್ಲ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಮತ್ತೆ ಸೈಂಟಿಫಿಕಲಿ ಕೂಡ ಅದು ನಮ್ಮ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ. ಆಲ್ಟರ್ನೇಟ್ ಆಗಿ ವೆಜಿಟೇರಿಯನ್ ಅಲ್ಲೂ ಕೂಡ ತುಂಬಾ ತರಹದ ಫುಡ್ಸ್ ಇರುತ್ತೆ, ನಾವ್ ಅದನ್ನ ತಗೋಬಹುದು. ನೆಕ್ಸ್ಟ್ ಸ್ಟೆಪ್ ಬಂದಾಗ ಆ ಟೇಸ್ಟ್. ನೀವ್ ಹೇಳ್ತೀರಾ ಮೇಡಮ್, ಆದ್ರೆ ಆ ಟೇಸ್ಟ್ ಎಷ್ಟು ಟೆಂಪ್ಟ್ ಆಗುತ್ತೆ ಗೊತ್ತಾ, ನಿಮಗೇನ್ ಗೊತ್ತು, ತಿನ್ನೋರ್ಗೆ ಅದರ ರುಚಿ ಗೊತ್ತು ಅಂತೀರಾ. ಆ ಸ್ನೇಹಿತರೆ, ಆಕ್ಚುಲಿ ನಾನು ಕೂಡ ನಾನ್ ವೆಜಿಟೇರಿಯನ್ನೇ. ನನ್ನ ಫೇವ್ರೆಟ್ ಫುಡ್ಡು ಕೂಡ ಬಿರಿಯಾನಿನೇ ಆಗಿತ್ತು. ಬಿರಿಯಾನಿ ಕಬಾಬ್ ಅಂದ್ರೆ ನನಗೆ ತುಂಬಾ ಇಷ್ಟ. ಆದ್ರೆ ನಾನು ಬಿಟ್ಟು ಆ ಟ್ವೆಂಟಿ ಇಯರ್ಸ್ ಆಗ್ತಾ ಇದೆ ನಾನ್ ವೆಜ್ನ. ಯಾಕೆ ಅಂದ್ರೆ ಫಸ್ಟ್ ಥಿಂಗು ನಾನು ಭಕ್ತಿ ಮಾರ್ಗಕ್ಕೆ ಬಂದ ಮೇಲೆ ಆ ಕೆಲವೊಂದು ಕಾರಣಾಂತರಗಳಿಂದ ಬಿಟ್ಟೆ. ಆದ್ರೆ ಆ ಟೆಂಪ್ಟೇಷನ್ ಅಂತೂ ನನಗೆ ಖಂಡಿತ ಇರ್ತಾ ಇತ್ತು. ಆ ಸ್ಮೆಲ್ ನೋಡಿದಾಗ ಯಾರಾದ್ರೂ ವಾವ್ ಸೂಪರ್ ಆಗಿದೆ ಅಂದಾಗ ನನಗೆ ಅನ್ನಿಸ್ತಾ ಇತ್ತು. ಸೊ ನಾನ್ ವೆಜ್ನ ಹೆಲ್ತಿಗೆ ಒಳ್ಳೇದಂತ ತಗೊಂಡ್ರು ಕೂಡ ಬರೀ ಮಾಂಸನ ಬೇಯಿಸಿ ನಾವು ತಿನ್ನಲ್ಲ, ಅದಕ್ಕೆ ಹಾಕುವಂತಹ ಮಸಾಲೆಗಳು. ಫಸ್ಟ್ ನಾನು ನನಗನ್ಸಿದ್ದು ಯಾಕೆ ನಾನ್ ವೆಜ್ ಅಷ್ಟು ನನ್ನನ್ನ ಟೆಂಪ್ಟ್ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಹಾಕುವಂತಹ ಮಸಾಲೆಗಳು. ನೆಕ್ಸ್ಟ್ ನಾನು ಡಿಫ್ರೆಂಟ್ ಟೈಪ್ ಆಫ್ ಮಂಚೂರೀಸ್ನ ಮಾಡೋ ಸ್ಟಾರ್ಟ್ ಮಾಡಿದೆ. ವೆಜಿಟೇರಿಯನ್ ಅಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ ಐಟಮ್ಸ್ನ ಮಾಡೋ ಸ್ಟಾರ್ಟ್ ಮಾಡಿದೆ. ಅದರಲ್ಲಿ ನನಗೆ ಪರ್ಸನಲ್ ಆಗಿ ಅನ್ಸಿದ್ದು ಎಕ್ಸ್ಪೆಷಲಿ ಹಲಸಿನಕಾಯಿ. ನೀವು ಹಲಸಿನಕಾಯಿ ಬಿರಿಯಾನಿ, ಹಲಸಿನಕಾಯಿ ಕಬಾಬು ಇದೆಲ್ಲ ಮಾಡಿ ನೋಡಿ, ಸಿಮಿಲರ್ ಟೇಸ್ಟ್ ನಿಮಗೆ ಕೊಡುತ್ತೆ. ಸೊ ಹಾಗಾಗಿ ಹೆಲ್ತ್ ಇಶ್ಯೂಸ್ ಅಲ್ಲೂ ನಮಗೇನ್ ಪ್ರಾಬ್ಲಮ್ ಇಲ್ಲ, ಸೈಂಟಿಫಿಕಲಿ ವೆಜಿಟೇರಿಯನ್ನ ತಗೋಬಹುದು. ಮತ್ತೆ ಟೇಸ್ಟ್ ವಿಷಯದಲ್ಲೂ, ಆ ಟೆಂಪ್ಟೇಷನ್ ಆಗೋ ವಿಷಯದಲ್ಲೂ ಕೂಡ ಆರಾಮಾಗಿ. ಎಕ್ಸ್ಪೆಷಲಿ ನಾನ್ ಕನ್ಸಿಡರ್ ಮಾಡೋದು ಹಲಸಿನಕಾಯಿ. ಹಲಸಿನಕಾಯಿ ಸಿಮಿಲರ್ ಟೇಸ್ಟ್ ನ ಕೊಡುತ್ತೆ. ಮತ್ತೆ ಇದೇ ತರ ಪನ್ನೀರ್ ಐಟಮ್ಸು, ಸೋಯಾ ಚಂಕ್ಸು ಇವೆಲ್ಲನೂ ಸೇಮ್ ಟೇಸ್ಟ್ ನ ಕೊಡುತ್ತೆ ನನಗೆ. ನೀವಾದ್ರೆ ಚೆಕ್ ಮಾಡ್ಕೊಳ್ಳಿ. ನೀವು ಒನ್ಸ್ ಇದರಿಂದ ಹೊರಗಡೆ ಬಂದು ನಾನು ಸಸ್ಯಾಹಾರಿ ಆಗ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಯಾವುದೋ ಒಂದು ನಾವು ಹುಡುಕೋತೀವಿ. ಹೇಗೆ ಅಂದ್ರೆ ಸುತ್ತು ಬಾಗ್ಲಾಕಿರತ್ತೆ, ಆದ್ರೆ ಇನ್ನ ಇಲ್ಲಪ್ಪ, ಇನ್ ಡೋರೇ ಓಪನ್ ಮಾಡಲ್ಲ ಅಂದಾಗ ಯಾವ್ದೋ ಒಂದು ದಾರಿ ನಾವು ಹುಡುಕೊಳ್ಳಲ್ವಾ? ಅದೇ ತರನೇ ಫಸ್ಟು ನಾನು ವೆಜಿಟೇರಿಯನ್ ಆಗ್ಬೇಕು, ಮಾಂಸಾಹಾರವನ್ನ ಬಿಡಬೇಕು. ಅದಕ್ಕೆ ನಾ ಏನೋ ಒಂದ್ ಸಿಗುತ್ತೆ ನಮ್ಗೆ, ನಾವು ಹುಡುಕೊಳ್ತೀವಿ. ಮತ್ತೆ ಇದೆಲ್ಲವನ್ನ ಬಿಟ್ಟು ನೀವು ರೋಡಲ್ಲಿ ಹೋಗ್ತಾ ಇರ್ತೀರಾ, ಯಾವುದೋ ಒಂದು ನಾಯಿನೋ ಬೆಕ್ಕೋ ಸಡನ್ ಆಗಿ ನಿಮ್ ಗಾಡಿಗೆ ಸಿಗುತ್ತೆ, ಅಥವಾ ಯಾರೋ ಆಕ್ಸಿಡೆಂಟ್ ಮಾಡಿ ಗುದ್ದಿ ಹೊಟ್ಟೋಗಿರ್ತಾರೆ. ಎಷ್ಟು ಬೇಗ ನಾವು ಮಾನವೀಯತೆಯಿಂದ ಗಾಡಿನ ಸೈಡಿಗೆ ಹಾಕಿ, ಅದಕ್ಕೆ ಅದ್ ಸಾಯ್ತಾ ಇದೆ ಅಂತ ಗೊತ್ತಿದ್ರು ಒಂಚೂರು ನಮ್ ಬಾಟ್ಲಲ್ಲಿ ನೀರಿದ್ರೆ ನೀರ್ ಹಾಕ್ತಿವಿ. ಎಷ್ಟು ಬೇಗ ನಮ್ಮ ಹೃದಯ ಸ್ಪಂದಿಸುತ್ತೆ. ಹತ್ರದಲ್ಲೇ ಹಾಸ್ಪಿಟ್ಲ್ ಇದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಅಯ್ಯೋ ಪಾಪ ಯಾರೋ ಗುದ್ದುಬಿಟ್ಟಿದ್ದಾರೆ ಅಂತ ಎಷ್ಟು ನೋವು ತಿಂತೀವಿ. ಅಂದ್ರೆ ಬೇರೆ ಪ್ರಾಣಿಗಳಿಗೆ ಇಲ್ಲದೆ ಇರುವಂತಹ ಹೃದಯವಂತಿಕೆ ನಮ್ಮ ಮನುಷ್ಯರಲ್ಲಿ ಇದೆ. ಅದೇ ಭಗವಂತ ನಮಗ್ ಕೊಟ್ಟಿರುವಂತಹ ದೊಡ್ಡ ಗಿಫ್ಟು. ರೋಡಲ್ಲಿ ಹೋಗ್ತಾ ಇರೋ ನಾಯಿಗೆನೆ ನಾವು ಅಷ್ಟು ಪ್ರೀತಿಯಿಂದ ನೋಡುವಾಗ ಕ್ಲೀನ್ ಆಗಿ ನಾನ್ ವೆಜ್ ಅಂಗಡಿ ಮುಂದೆ ಹೋಗಿ ಎಳೆದಾಗಿರೋ ಮಾಂಸ ಕೊಡಿ ಅಂತ ಕೇಳಿ ಅಲ್ಲೇ ನಿಂತು ಕಟ್ ಮಾಡಿಸ್ತೀವಲ್ವಾ, ಆಗ ನಮಗ್ ಹೃದಯವಂತಿಕೆ ಇರಲ್ವಾ? ನನ್ನ ಎಕ್ಸ್ಪೀರಿಯನ್ಸೇ ಹೇಳ್ತೀನಿ. ನೀನ್ ನಾನ್ ವೆಜ್ ತಿನ್ನಲ್ಲ ಸರಿ, ಆದ್ರೆ ಮನೇಲಿರೋರ್ಗೆಲ್ಲ ಪ್ರೋಟೀನ್ ಬೇಕಲ್ವಾ ಅಂತ ಹೇಳಿದಾಗ ಹೌದಲ್ವಾ ಇದು ಕರೆಕ್ಟು ಅಂದ್ಬಿಟ್ಟು ನಾನೇ ಖುದ್ದು ಒಂದಿನ ಮಾಂಸದ ಅಂಗಡಿಗೆ ಹೋಗಿದ್ದೆ. ನನ್ನ ಫ್ರೆಂಡ್ ಹೇಳಿದ್ರು ಯಾವ ತರ ಕೋಳಿನ ಕಟ್ ಮಾಡ್ಸಿದ್ರೆ ಚೆನ್ನಾಗಿರತ್ತೆ ಟೇಸ್ಟು ಅಂತ. ಆದ್ರೆ ನಾನು ನನ್ನ ಮುಂದೆನೆ ಅವ್ರು ಕಟ್ ಮಾಡಿ ಕಂಪ್ಲೀಟ್ ಆ ಮಾಂಸನೆಲ್ಲ ಪೀಸ್ ಮಾಡಿ ತೂಕ ಹಾಕ್ತಾ ಇದಾರೆ. ಸ್ಟಿಲ್ ಅದು ಬ್ರೀತ್ ಮಾಡ್ತಾ ಇದೆ, ಅಂದ್ರೆ ಆ ಉಸಿರಾಡ್ತಾ ಇದೆ. ಎಷ್ಟು ನನಗ್ ನೋವಾಯ್ತು ಅಂದ್ರೆ ಇಷ್ಟೆಲ್ಲ ಒಂದು ಪ್ರಾಣಿಗೆ ಹಿಂಸೆ ಕೊಟ್ಟು, ಅಂದ್ರೆ ನಮ್ಮನೇಲಿರೋ ನಮ್ಮ ಕುಟುಂಬದವರಿಗೆ, ನಮ್ಮ ಮಕ್ಕಳಿಗೆ ನಾವು ಟೇಸ್ಟ್ನ ಕೊಡೋದಕ್ಕೋಸ್ಕರ, ಶಕ್ತಿನ ಕೊಡೋದಕ್ಕೋಸ್ಕರ ಇನ್ನೊಂದು ಕುಟುಂಬ ವರ್ಗದವರನ್ನ, ಇನ್ನೊಂದು ಮಕ್ಕಳನ್ನ ತಗೊಬಂದು ಸಾಯಿಸಿ ಅದನ್ನ ಬಡಿಸಿ ತಿನ್ನಬೇಕಾ ಅನ್ನಿಸ್ತು. ಅವತ್ತಿಗೆ ಲಾಸ್ಟ್ ಮಾಡ್ದೆ, ನಾನು ತಿನ್ನಲ್ಲ, ನಾನು ಮಾಡೋದು ಇಲ್ಲ, ನಾನು ಬಡಿಸೋದು ಇಲ್ಲ.
ನಾನು ಅವತ್ತಿಗೆ ಇದು ಖುದ್ದು ನನ್ನ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ, ಅವತ್ತಿಗೆ ನಾನು ಲಾಸ್ಟ್ ಮಾಡಿದೆ. ಇನ್ಯಾವತ್ತೂ ನಾನು ನಾನ್ ವೆಜ್ನ ಮುಟ್ಟಿಲ್ಲ. ನೀವು ಮುಟ್ಟಿಲ್ಲ ಅಂದ್ಬಿಟ್ಟು ನಿಮಗಾಗುತ್ತೆ ಅಂದ್ಬಿಟ್ಟು ನಮಗೆ ಹೇಗಾಗುತ್ತೆ ಅಂದ್ರೆ, ಒಂದ್ಸತಿ ಯೋಚನೆ ಮಾಡಿ. ನಿಮ್ಮದೇ ಮಕ್ಕಳು, ನಿಮ್ಮದೇ ಆಪ್ತರು, ನಿಮ್ಮದೇ ಪ್ರೀತಿ ಪಾತ್ರರಿಗೆ ಯಾರೋ ಹಿಂಸೆ ಕೊಡ್ತಾ ಇದ್ದಾರೆ, ಚಾಕುವಿಂದ ಕೊಯ್ತಾ ಇದ್ದಾರೆ ಅಂದ್ರೆ ನಿಮಗ್ ಸಹಿಸ್ಕೊಳಕ್ಕಾಗತ್ತಾ? ಅವಾಗ ಆ ಪ್ರಾಣಿಗಳಿಗೂ ಹಾಗೆ ಅಲ್ವಾ? ಒಂದ್ಸತಿ ಹೋಗಿ ನೋಡಿ, ಕುರಿಗಳು ಕೋಳಿಗಳಿಗೆ ಆ ಆತ್ಮೀಯತೆ ಇರಲ್ವಾ? ಆ ತಾಯಿ ಮಕ್ಕಳ ಬಾಂಡಿಂಗ್ ಇರಲ್ವಾ? ಒಂದ್ಸತಿ ಆ ಕುರಿ ಹತ್ರ ಹೋಗ್ಬಿಟ್ಟು ಆ ಪುಟ್ಟದಾಗಿರುತ್ತಲ್ವಾ ಮರಿ, ಅದನ್ನೆಲ್ಲ ತೀಟೆ ಮಾಡ್ತಾ ಇರಿ, ಅದ್ರ ಕುರಿ ಹೇಗೆ ಗುದ್ದಕ್ ಬರುತ್ತೆ. ಕೋಳಿ ಮೊಟ್ಟೆ ಇಟ್ಟು ಅದರಿಂದ ಮರಿಗಳು ಬಂದ್ಮೇಲೆ ಎಲ್ಲಿ ಹದ್ದು ಎತ್ಕೊಂಡು ಹೊಟ್ಟೋಗುತ್ತೋ ಅಂತ ಎಷ್ಟು ಸೆಕ್ಯೂರ್ಡ್ ಮಾಡುತ್ತೆ. ಅದನ್ನೆಲ್ಲ ಬಿಟ್ಟು ನಾವು ಈಸಿಯಾಗಿ ಅದನ್ನ ತಗೊಬಂದು ಮಾನವೀಯತೆನೇ ಇಲ್ಲದೆ ಇರೋ ತರ ಕಟ್ ಮಾಡಿ ತಿಂತೀವಲ್ವಾ? ಒಂದ್ಸತಿಗೆ ಯೋಚನೆ ಮಾಡಿ, ನಿಜವಾಗ್ಲೂ ಅದೇ ಕೋಳಿ ಪ್ಲೇಸ್ ಅಲ್ಲಿ ಅದೇ ಕುರಿ ಪ್ಲೇಸ್ ಅಲ್ಲಿ ನಾವಿದ್ರೆ ನಾವು ಒಪ್ಕೋತೀವ? ಮತ್ತೆ ಯಾವಾಗ ನಾವು ಪ್ರಾಣಿಗಳನ್ನ ಕಟ್ ಮಾಡ್ತೀವೋ ಅದಕ್ಕೆ ಸಿಕ್ಸ್ತ್ ಸೆನ್ಸ್ ವರ್ಕ್ ಆಗುತ್ತೆ. ಕೆಲವೊಂದು ಕೆಮಿಕಲ್ಸ್ ನ ಅದು ರಿಲೀಸ್ ಮಾಡುತ್ತೆ. ಆ ಕಾನ್ಶಿಯಸ್ ನೆಗೆಟಿವಿಟಿ, ಫಿಯರ್ ಕಾನ್ಶಿಯಸ್ ನ ರಿಲೀಸ್ ಮಾಡುತ್ತೆ. ಯಾವಾಗ ಕಟ್ ಮಾಡ್ತೀವೋ ಯಾವುದೇ ಕೋಳಿ ಕುರಿ ಆಗ್ಲಿ ಬಂದು ಕತ್ತು ಕೊಡುತ್ತಾ ನನ್ನನ್ನ ಕಟ್ ಮಾಡಿ ಅಂದ್ಬಿಟ್ಟು? ಯಾವುದು ಕೊಡಲ್ಲ. ಎಷ್ಟು ಭಯ ಪಡುತ್ತೆ, ವಿಲ ವಿಲ ಅಂತ ಒದ್ದಾಡುತ್ತೆ. ಆ ಕಾನ್ಶಿಯಸ್ ಎಲ್ಲ ಆ ಮಾಂಸದಲ್ಲಿರುತ್ತೆ. ಯಾವಾಗ ನೀವ್ ಅದನ್ನ ತಗೊಳ್ತಿರೋ ಆಟೋಮೆಟಿಕ್ ಆಗಿ ನಿಮ್ಮಲ್ಲಿ ಭಯ, ಕೋಪ, ಮತ್ತೆ ಹೆಲ್ತ್ ಇಶ್ಯೂಸು ಇವೆಲ್ಲ ಕ್ರಮೇಣ ಒಂದು ದಿನಕ್ಕೆ ಬರ್ದೇ ಇರಬಹುದು. ಇವಾಗ ನಾನು ಹುಟ್ಟದಾಗಿಂದ ತಿಂತಾ ಇದ್ದೀನಿ, ನನಗೇನು ಆಗ್ಲಿಲ್ವಲ್ಲ ಅಂದ್ರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಅಪ್ಪ ಹಾಕಿದ ಆಲದ ಮರ ಅಂದ್ಬಿಟ್ಟು ಅದ್ರಲ್ಲಿ ಉರುಳಾಕೊಳ್ಳೋದಕ್ಕಿಂತ ಉಯ್ಯಾಲೆ ಹಾಕೊಂಡು ಆಡೋದ್ ಬೆಟರ್ ಅಲ್ವಾ? ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಆ ಕಾನ್ಶಿಯಸ್ಸು, ಆ ಭಯ. ಈಗ ನೀವು ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ರ ಹೋದ್ರೆ ಏನ್ ಹೇಳ್ತಾರೆ? ನಾನ್ ವೆಜ್ ತಿನ್ಬೇಡಿ ಇಷ್ಟು ದಿನ ಅಂತಾರೆ. ಆ ಕಿಚಡಿ, ಇಡ್ಲಿ ಈ ತರ ತಗೊಳ್ಳಿ ಅಂತಾರೆ ಹೊರತು ಚಿಕ್ಕದಾಗಿ ಒಂದ್ ಪೀಸ್ ತಗೊಳ್ಳಿ ನಾನ್ ವೆಜ್ ಅಲ್ಲಿ, ಅಥವಾ ಕೀಮಾ ಮಾಡ್ಕೊಂಡ್ ತಿನ್ನಿ ಸಾಫ್ಟ್ ಆಗಿರುತ್ತೆ ಅಂತ ಯಾವ ಡಾಕ್ಟ್ರು ಅಸಿಸ್ಟ್ ಮಾಡಲ್ವಲ್ಲ. ಸ್ನೇಹಿತರೆ, ಮಾನವೀಯತೆಯಿಂದ ಯೋಚನೆ ಮಾಡಿ. ಇನ್ನ ಸ್ಪಿರಿಚುವಲ್ ವಿಷಯಕ್ಕೆ ಬಂದ್ರೆ ನಾವು ಫಸ್ಟು ಆ ನಾರ್ಮಲ್ ಜೀವನಕ್ಕಿಂತ ಆಧ್ಯಾತ್ಮಿಕ ಜೀವನ, ಸ್ಪಿರಿಚುಯಾಲಿಟಿಗೆ ಅಂತ ಬಂದಾಗ ಫಸ್ಟ್ ನಮಗ್ ಗೊತ್ತಾಗೋದೇನು ಅಂದ್ರೆ ಭಗವಂತ ಸಕಲ ಜೀವಿಗಳಲ್ಲೂ ಇದ್ದಾನೆ ಅಂತ ಗೊತ್ತಾಗುತ್ತೆ. ಸಕಲ ಜೀವಿಗಳಲ್ಲೂ ಭಗವಂತ ಇದ್ದಾನೆ. ನಾವು ಭಗವಂತನಿಗೆ ಹತ್ರ ಆಗ್ಬೇಕು ಅಂದ್ರೆ ಫಸ್ಟ್ ಥಿಂಗು, ನೀನ್ ಇನ್ನೊಂದು ಪ್ರಾಣಿನ ಹಿಂಸೆ ಮಾಡಿ ಭಗವಂತ ನಾನ್ ನಿನಗ್ ಶರಣ ಆಗ್ತಾ ಇದ್ದೀನಿ, ನೀನೇ ನನ್ನನ್ನ ಕಾಪಾಡ್ಬೇಕು, ನನ್ನ ಹತ್ರ ದುಡ್ಡಿಲ್ಲ ದುಡ್ಡು ಕೊಡು, ಆರೋಗ್ಯ ಇಲ್ಲ ಆರೋಗ್ಯ ಕೊಡು, ಕುಟುಂಬದಲ್ಲಿ ಶಾಂತಿ ಇಲ್ಲ ಶಾಂತಿ ಕೊಡು ಅಂತ ಇಲ್ಲಿ ನೀವು ಭಗವಂತನಿಗೆ ಹತ್ರ ಆಗಿ ಇನ್ನೊಂದು ಕುಟುಂಬನ, ಇನ್ನೊಂದು ಮರಿನ, ಇನ್ನೊಂದು ಪ್ರಾಣಿನ ಹಿಂಸೆ ಮಾಡ್ತಾ ಇದ್ರೆ ಭಗವಂತ ಒಪ್ಪುತ್ತಾನ? ಮತ್ತೆ ತುಂಬಾ ಜನ ಕೇಳ್ತಾರೆ, ಮತ್ತೆ ಭಗವಂತನು ತಿಂತಾ ಇದ್ರಲ್ವಾ, ಬಾಬಾ ಅವರು ಕೂಡ ಮಾಂಸಾಹಾರವನ್ನ ತಿಂತಾ ಇದ್ರಲ್ವಾ ಅಂದ್ರೆ ಬಾಬಾ ಅವರು ಮಾಂಸಾಹಾರವನ್ನ ತಿಂದಿದ್ದಾದ್ಮೇಲೆ ಆ ಕೆರೆ ಹತ್ರ ಹೋಗಿ ತನ್ನ ಎಲ್ಲಾ ಕರಳುಗಳನ್ನ ತೆಗೆದು ಕ್ಲೀನ್ ಮಾಡಿ ಮತ್ತೆ ಅವ್ರೊಳಗಡೆ ಹಾಕೋತಾ ಇದ್ರು. ನಮ್ ಯಾರಿಗಾದ್ರೂ ಆ ತಾಕತ್ತಿದ್ರೆ ಖಂಡಿತವಾಗ್ಲೂ ನಾವು ತಿನ್ಬಹುದು. ಮತ್ತೆ ಆ ಮಾಂಸಾಹಾರವನ್ನ ಮಾಡುವಾಗ ಖುದ್ದು ಬಾಬಾ ಅವರು ಯಾರೆಲ್ಲ ವೆಜಿಟೇರಿಯನ್ ಭಕ್ತಾದಿಗಳಿದ್ರೋ ಅವ್ರನ್ನ ಆ ಕಡೆ ಕೂಡ ಸೇರಿಸ್ತಾ ಇರ್ಲಿಲ್ವಂತೆ. ಯಾಕೆ? ಸಾಕ್ಷಾತ್ ಅವ್ರು ಹೇಳ್ಬಹುದಿತ್ತಲ್ಲ. ಹಾಗಲ್ಲ, ಅವತಾರ ಪುರುಷರು ಅವ್ರದೇ ಆದಂತಹ ಕಾರಣಗಳಿರತ್ತೆ. ನಾವು ನಾನ್ ವೆಜ್ ಬಿಡಕ್ ಆಗ್ದಿರಾ ನಮ್ಮದೇ ಆದಂತಹ ರೀಸನ್ಸ್ ನ ಕೊಟ್ಕೋತೀವಿ. ವೆಜಿಟೇರಿಯನ್ ಅಲ್ಲಿ ಸೊಪ್ಪು ತಿಂತೀರಾ, ಅದಕ್ ಜೀವ ಇರಲ್ವಾ? ಮತ್ತೆ ತರಕಾರಿ ತಿಂತೀರಾ, ಅದಕ್ ಜೀವ ಇರಲ್ವಾ? ಅಂದ್ರೆ ಸೊಪ್ಪನ್ನ ಕಟ್ ಮಾಡಿದ್ರೆ ಮತ್ತೆ ಬೆಳೆಯುತ್ತೆ, ತರಕಾರಿಗಳನ್ನ ತಗೊಂಡ್ರು ಮತ್ತೆ ಬೆಳೆಯುತ್ತೆ, ಮತ್ತೆ ಅದಕ್ಕೂ ಕೂಡ ಜೀವ ಇರುತ್ತೆ. ಹೌದು, ಲಿವಿಂಗ್ ಥಿಂಗು, ಅದರ ಸೆನ್ಸ್ ಇರುತ್ತೆ. ಎಷ್ಟು ಅಂದ್ರೆ ನಮ್ ಕೂದ್ಲು ಕಟ್ ಮಾಡಿದ್ರೆ ನಮ್ಗೇನಾದ್ರೂ ನೋವಾಗುತ್ತಾ? ಉಗುರು ಕಟ್ ಮಾಡಿದ್ರೆ ನೋವಾಗುತ್ತಾ? ಇಲ್ಲ ಅಲ್ವಾ? ಅದೇ ತರಾನೇ ತರಕಾರಿಗಳು ಸಹ. ಆ ಸ್ಪಿರಿಚುಯಾಲಿಟಿಲಿ ಸೊ ಎಲ್ಲಾದ್ರಲ್ಲೂ ಆ ಭಗವಂತನ ಒಂದು ಅಂಶ ಇರೋದ್ರಿಂದ ನಾವು ತಿನ್ನಬಾರದು. ಮತ್ತೆ ಇದರಿಂದ ಕರ್ಮ ಬರುತ್ತಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕರ್ಮ ಬರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು ಅಂದ್ರೆ, ಮತ್ತೆ ಈಗ ನಾವೇನಾದ್ರೂ ಫೇಸ್ ಮಾಡ್ತಾ ಇದೀವ ಕರ್ಮಗಳನ್ನ ಅಂದ್ರೆ ಪ್ರತಿ ಐದು ಜನದಲ್ಲಿ ಮೂರು ಜನಕ್ಕೆ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ. ಅದು ಕತ್ತಿಗೆ ಸಂಬಂಧಪಟ್ಟಾಗೆ. ಯಾವ ಕತ್ತನ್ನ ಕೊಯ್ದು ನೀವು ಆರಾಮಾಗಿ ಊಟವಾಗಿ ತಿಂದ್ರೋ ಅದೇ ಕತ್ತಿಗೆ ಸಂಬಂಧಪಟ್ಟ ಹಾಗೆ ಥೈರಾಯ್ಡ್ ಇದೆ. ನೀವು ಬೇಕಾದ್ರೆ ಧ್ಯಾನ ಮಾಡಿ, ಧ್ಯಾನ ಮಾಡಿದಾದ್ಮೇಲೆ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ, ನನ್ ಥೈರಾಯ್ಡಿಗೆ ಸಂಬಂಧಪಟ್ಟಿರೋದು ಕರ್ಮವನ್ನ ತೋರಿಸಿ ಅಂದ್ರೆ ಭಗವಂತ ಕ್ಲೀನ್ ಆಗಿ ನಿಮ್ಗೆ ಡ್ರೀಮ್ ಮುಖಾಂತರನೋ ಅಥವಾ ಬೇರೆ ಬೇರೆ ವಿಧದಲ್ಲೂ ಕ್ಲಿಯರ್ ಆಗಿ ತೋರಿಸ್ತಾರೆ. ಪ್ರಾಣಿಗಳ ಕತ್ತನ್ನ ಕುಯ್ದು ತಿಂದಿರುವಂತಹ ಕರ್ಮ. ಈ ಕರ್ಮ ಹೇಗಿರುತ್ತೆ ಅಂದ್ರೆ, ಆ ಯಾರು ತಿಂತಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು, ಮಾಡಿಡೋರ್ಗೆ ಐವತ್ ಪರ್ಸೆಂಟು, ತಿನ್ನಿ ಅಂತ ಪ್ರೇರೇಪಿಸೋರ್ಗೆ ಎಪ್ಪತ್ತು ಪರ್ಸೆಂಟು. ಯಾಕೆ ಅಂದ್ರೆ ತಾನ್ ತಿಂತೀವೋ ಇಲ್ವೋ, ಕೋತಿ ತಾನ್ ಕೆಡೋದಲ್ದಿರ ವನ ಕೂಡ ಕೆಡ್ಸುತ್ತೆ ಅನ್ನೋ ಹಾಗೆ, ತಾವು ತಿಂತೀವೋ ಇಲ್ವೋ, ತಿಂದಿಲ್ಲ ಅಂದ್ರೆ ಅವ್ರ ಮಹಾ ಪಾಪ ಮಾಡ್ದಂಗೆ ಅನ್ನೋ ತರ ತಿನ್ನೋರ್ನು ಕೂಡ ಕೆಡಿಸ್ತಾರೆ. ಅವರಿಗೆ ಸೆವೆಂಟಿ ಪರ್ಸೆಂಟು. ಯಾರದನ್ನ ಕಟ್ ಮಾಡ್ತಾರೆ, ಮಾರ್ತಾರೆ, ಇವರಿಗೆಲ್ಲ ಪ್ರಕೃತಿ ಅದರದೇ ರೀತಿಯಲ್ಲಿ ಶಿಕ್ಷೆಯನ್ನ ಖಂಡಿತವಾಗ್ಲೂ ಇಟ್ಟಿರತ್ತೆ. ಮತ್ತೆ ಹೇಳ್ಬಹುದು, ನಾವು ತಿಂದಿಲ್ಲ ಅಂದ್ರೆ ಎಲ್ಲಾ ಕಡೆನೂ ಜಾಸ್ತಿ ಆಗ್ಬಿಡತ್ತಲ್ವಾ, ಪ್ರಾಣಿಗಳೆಲ್ಲ ಜಾಸ್ತಿ ಆಗ್ಬಿಡತ್ತಲ್ವಾ, ನಾವು ತಿಂದು ಏನು ನಾವು ಉಪಕಾರ ಮಾಡ್ದಂಗೆ ಹೇಳ್ತೀವಿ. ಆದ್ರೆ ನಮ್ಮ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆಯಲ್ಲ, ಯಾರಾದ್ರೂ ನಮ್ಮನ್ ತಿಂತಾ ಇದಾರಾ? ಭಗವಂತ ಪ್ರತಿಯೊಂದು ಮನುಷ್ಯನಿಗೂ ಅಂದ್ರೆ ಹೇಳ್ತೀವಲ್ವಾ, ಹುಟ್ಟಿದ ದೇವ್ರು ಹುಲ್ ಮೇಯ್ಸ್ದೆ ಇರ್ತಾನ ಅಂತ. ನಾವೇ ನಮ್ಮೆಲ್ಲರನ್ನೂ ಅವನು ಸರ್ವೈವ್ ಮಾಡ್ತಾ ಇದ್ದಾನೆ ಅಂದ್ರೆ ಆ ಪ್ರಾಣಿಗಳನ್ನ ಅವನು ಸರ್ವೈವ್ ಮಾಡಲ್ವಾ? ಪ್ರಕೃತಿ ನಮಗೆ ಯಾವಾಗ್ಲೂ ಅನುಕೂಲಕರವಾಗಿ ಇರುತ್ತೋ ಹೊರತು ಪ್ರತಿಕೂಲಕರವಾಗಿ ಯಾವತ್ತಿಗೂ ಇರಲ್ಲ. ಸ್ನೇಹಿತರೆ, ನೀವು ಸೈಂಟಿಫಿಕಲಿ ತಗೊಂಡ್ರು, ಮಾನವೀಯತೆಯ ದೃಷ್ಟಿಯಿಂದ ತಗೊಂಡ್ರು, ಸ್ಪಿರಿಚುಯಾಲಿಟಿಯಿಂದ ತಗೊಂಡ್ರು, ಸಾತ್ವಿಕವಾಗಿ ನಾವಿರ್ಬೇಕು. ನಮ್ಮನೆ ಮಕ್ಕಳು ಯಾರೇ ಆಗ್ಲಿ ಅರ್ಚ್ಕೊಂಡು ಕಿರಿಚ್ಕೊಂಡು ರಾವಣನ ತರ ಇದ್ರೆ ಇಷ್ಟಪಡ್ತೀವೋ ಅಥವಾ ಸೌಮ್ಯವಾಗಿ ರಾಮನ ತರ ಇದ್ರೆ ಇಷ್ಟಪಡ್ತೀವ?
ಆ ರೀತಿಯಾದಂತಹ ಆ ಗುಣಗಳು, ಆ ಮಾನವೀಯತೆ ಮತ್ತೆ ಭಗವಂತನಿಗೆ ಹತ್ರ ಆಗ್ಬೇಕು. ನೀವು ಏನೂ ಮಾಡಬೇಡಿ, ನಾನು ನಾನ್ ವೆಜ್ ಬಿಡ್ತೀನಿ ಅನ್ನಿ, ಹತ್ತು ಸ್ಟೆಪ್ಪು ಮುಂದೆ ಬಂದಂಗೆ ನೀವು ಸ್ಪಿರಿಚುಯಾಲಿಟಿಯಲ್ಲಿ. ಸೊ ನನ್ನ ಅನಿಸಿಕೆಯನ್ನ, ನನ್ನ ಜ್ಞಾನವನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಪುಟ್ಟ ಬ್ರೈನ್ಗೆ ಒಂದ್ಸತಿ ಯೋಚನೆ ಮಾಡಕ್ ಟೈಮ್ ಕೊಡಿ. ನೀವು ಮಾಡ್ತಾ ಇರೋದು ಎಲ್ಲಿವರೆಗೂ ಸರಿ? ನೀವು ತಿಂತಾ ಇರುವಂತಹ ಒಂದು ಮಾಂಸ ಯಾರದೋ ಮಕ್ಕಳು, ಮತ್ತೆ ಎಷ್ಟೋ ಜನ ಪ್ರೀತಿಯಿಂದ ಸಾಕಿರುವಂಥದ್ದು. ಈಗೆಲ್ಲ ಕಂಪ್ಲೀಟ್ ಆಗಿ ಇಂಜೆಕ್ಟ್ ಮಾಡಿ ಕೆಮಿಕಲ್ ರೀತಿಲಿ ಮಾಡ್ತಾ ಇದ್ದಾರೆ. ಅದೆಲ್ಲಿವರೆಗೂ ಓಕೆ? ಒಂದ್ಸತಿಗೆ ನೀವೇ ಯೋಚನೆ ಮಾಡಿ, ಎಲ್ಲಿ ಸಾಕಾಣಿಕೆ ಮಾಡ್ತಾ ಇರ್ತಾರಲ್ಲ ಆ ಫಾರ್ಮ್ ಹೋಗಿ ಯಾವ ರೀತಿ ಅದು ಬೆಳೀತಾ ಇದೆ, ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಎಲ್ಲ ಮುಗಿದ್ಮೇಲೆ ಆ ಕಾನ್ಶಿಯಸ್ ಅಲ್ಲಿ ನಾವು ಸಾಯಿಸಿ ತಿಂತೀವಲ್ವಾ, ಇದು ಎಲ್ಲಿವರೆಗೂ ಸರಿ ಅನ್ನೋದನ್ನ ಒಮ್ಮೆ ಚೆಕ್ ಮಾಡಿ ಇನ್ನೊಂದ್ಸತಿ ಆ ಮಾಂಸದ ಪೀಸ್ನ ನಿಮ್ಮ ಬಾಯೊಳಗಡೆ ಇಟ್ಕೊಳ್ಳೋವಾಗ ಈ ವಿಡಿಯೋನ ಒಂದ್ಸತಿ ನೆನೆಸ್ಕೊಳ್ಳಿ. ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ. ನಿಮ್ಮ ಅಮೃತ.